ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬೆಳಗ್ಗೆಯಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆನೇ ನಮ್ಮ ಹಸ್ಬೆಂಡ್ ಎಲ್ಲೋಗಿದ್ದಾರೆ ಅಂತ ನೋಡೋಣ ಅಂತ ನಮ್ಮ ಹೊಲದ ಹತ್ರ ಹೋಗ್ತಾಯಿದ್ವಿ. ನನ್ನ ಮಗ ನಾನು ಬರ್ತೀನಿ ಅಂತ ನನ್ನ ಜೊತೆನೇ ಎದ್ಬಿಟ್ಟು ಬಂದ ಆರು ಗಂಟೆಗೇ. ಅವ್ನು ನಿದ್ದೆನೇ ಮಾಡಲ್ಲ ಸರಿಯಾಗಿ, ನಮ್ಮ ಜೊತೆನೇ ಎದ್ಬಿಟ್ಟು ಬರ್ತಾನೆ. ಇಲ್ಲಿ ಬಂದರೆ ಶುಂಠಿ ಬಗ್ಗೆ ಮಾತಾಡ್ತಾ ನಿಂತಿದ್ರು ಇಲ್ಲಿ. ಮತ್ತು ಇವರು ಶುಂಠಿಲಿ ಕಳೆ ಬೆಳೆದಿತ್ತು ಅಂತ ಕಳೆನಾಶಕ ಹೊಡಿತಾ ಇದ್ದಾರೆ. ನಿನ್ನೆ ಒಂದು ರೀಲ್ಸ್ ಅಪ್ಲೋಡ್ ಮಾಡಿದ್ದೆ ಔಷಧಿ ಹೊಡಿಯೋದನ್ನು. ಅವಾಗ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಇದು ಮಾಸ್ಕ್ ಹಾಕೊಂಡು ಸ್ಪ್ರೇ ಮಾಡಿ ಅಂತ. ಅವ್ರು ಹೇಳೋದು ನಮ್ಮ ಒಳ್ಳೇದಕ್ಕೆ ಅಲ್ವಾ. ನಾವು ಮಾಸ್ಕ್ ಹಾಕೊಂಡೆ ಸ್ಪ್ರೇ ಮಾಡೋದು ಅಂದರೆ ಆವಾಗ ಫಸ್ಟ್ ಒಂದು ಕ್ಯಾನ್ ಹೊಡಿತಾಯಿದ್ರು, ಆವಾಗ ಮಾಸ್ಕ್ ಹಾಕಿರಲಿಲ್ಲ, ಹಂಗೆ ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೆ. ಹೇಳಬೇಕಂದ್ರೆ ಈಗ ಶುಂಠಿ ಔಷಧಿ ಹೊಡಿತೀವಲ್ಲ, ಅದಕ್ಕಿಂತ ಡೇಂಜರಸ್ ಇನ್ಯಾವುದೂ ಇಲ್ಲ ಮಾತ್ರ, ತುಂಬಾ ಡೇಂಜರಸ್ಸು. ಮಾಸ್ಕ್ ಹಾಕೊಂಡು ಹೊಡಿಲೇಬೇಕು ಯಾರೇ ಆದರೂ ಔಷಧಿ ಸ್ಪ್ರೇ ಮಾಡೋರು. ಇದು ನಮ್ಮದು ಹೊಸ ಮನೆ, ಇವಾಗ ಮನೆ ಕಟ್ಟಿಸ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಕೂಡ ಒಂದು ಸಲ ಶುಂಠಿಗೆ ಔಷಧಿ ಹೊಡೆದಾಗ ಮಾಸ್ಕ್ ಹಾಕೊಳ್ದೇ ಔಷಧಿ ಹೊಡೆದ್ಬಿಟ್ಟು ತುಂಬ ಹುಷಾರು ತಪ್ಪಿಟ್ಟಿದ್ರು. ಅದರಿಂದ ಇವಾಗ ಮಾಸ್ಕ್ ಹಾಕೊಳ್ದೇ ಹೊಡೆಯೋದಿಲ್ಲ, ಮಾಸ್ಕ್ ಹಾಕೊಂಡೇ ನಾವು ಔಷಧಿ ಹೊಡೆಯೋದು ಇವಾಗ. ಇನ್ನು ಕೆಲವರು ನೀವು ರೈತರೇ ಎಲ್ಲ ವೀಡಿಯೋಗೋಸ್ಕರ ಹಿಂಗೆಲ್ಲ ಮಾಡ್ತೀರಾ ಅಂತೆಲ್ಲ ಕಮೆಂಟ್ ಮಾಡಿದರು. ನಾವು ನಿಜ ಜೀವನದಲ್ಲೂ ರೈತರೇನೆ, ನಾವು ವೀಡಿಯೋದಲ್ಲಿ ಮಾತ್ರ ರೈತರಲ್ಲ, ನಿಜ ಜೀವನದಲ್ಲಿ ನನ್ನ ಗಂಡ ರೈತನೇನೆ. ಇವಾಗ ತಿಂಡಿ ಮಾಡೋಣ ಅಂತ ಮನೆಗೆ ಬಂದ್ವಿ. ಇವಾಗ ಒಂಬತ್ತು ಗಂಟೆ ಆಗಿದೆ, ಇನ್ನೂ ತಿಂಡಿನೂ ಕೂಡ ಮಾಡಿಲ್ಲ. ಇದು ನಮ್ಮ ಅತ್ತೆ. ಹೂಗು ದೇವ್ರ ಫೋಟೋಕ್ಕೆ ಬೇಕಾಗಿರೋ ಹೂಗಳೆಲ್ಲ ನಮ್ಮ ಮನೆ ಹತ್ರನೇ ಸಿಗುತ್ತೆ ನಮಗೆ. ಗಿಡಗಳನ್ನ ಹಾಕೊಂಡಿದ್ದಾರೆ ನಮ್ಮ ಅತ್ತೆ. ಪಪ್ಪಾಯ ನೋಡಿ ಎಷ್ಟೊಂದು ಹಣ್ಣಾಗಿದೆ ಅಂತ. ಬಾಳೆಗೊನೆನೂ ತಂದಿದ್ರು, ಅದು ಕೂಡ ಹಣ್ಣಾಗಿದೆ ಇವಾಗ. ನನ್ನ ಮಗ ನಮ್ಮನೆ ಹಸುಗೆಲ್ಲ ಒಂದೊಂದು ಹೆಸರಿಟ್ಟಿದ್ದಾನೆ, ಕೆಂದಿ, ಗೀರೆ, ಕರಿಹಸ ಅಂತವ. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.